ಸಂಸ್ಕೃತಿಯನ್ನು ಉಳಿಸಿಕೊಂಡಂತ ದೇಶದಲ್ಲಿ ಇದ್ದಂತರ ಏಕೈಕ ವ್ಯಕ್ತಿಗಳು ಅಂದ್ರೆ ಅಲೆಮಾರಿ ಸಮುದಾಯಗಳು, ಸಂಸ್ಕೃತಿಯನ್ನು ಕಾಪಾಡಿದಂತ ಸಮುದಾಯಗಳು ಈ ಇತಿಹಾಸದಲ್ಲಿ ಇದೆ ಅಂದ್ರೆ ನಮ್ಮ ನಲವತ್ತೊಂಬತ್ತು ಸಮುದಾಯಗಳು. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸಿದ್ದರಾಮಯ್ಯವರೇ, ಸುಪ್ರೀಂ ಕೋರ್ಟ್ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ದತ್ತಾಂಶಗಳನ್ನು ಹಿಡಿದುಕೊಂಡು ಶ್ರೇಷ್ಠವಾಗಿ ಅವರಿಗೆ ಸುಪ್ರೀಂ ಕೋರ್ಟ್ ಪಾಲನೆ ಮಾಡಿದೆ. ಹಿಂದುಳಿದಂತ ಸಮುದಾಯಗಳಿಗೆ, ಆರ್ಥಿಕವಾಗಿ ಹಿಂದುಳಿದ ಕುಗ್ಗಿದ ಸಮುದಾಯಗಳಿಗೆ ನೀವು ಈ ಮೀಸಲಾತಿ ಕೊಡಬೇಕಂತೇಳಿ ಅವರು ಸುಪ್ರೀಂ ಕೋರ್ಟ್ ಪಾಲನೆ ಮಾಡಿಲ್ಲ. ಏನೇ ಏ ನಾಗಮೋಹನ್ ದಾಸ್ ಅವರ ವರದಿಯನ್ನು ತಿರಸ್ಕಾರ ಮಾಡಿ ನೀವು ಅಧಿಕೃತವಾದ ಸಚಿವ ಸಂಪುಟದಲ್ಲಿ ನಮ್ಮ ಅಲೆ
ಸಾಮಾಜಿಕ ನ್ಯಾಯದ ಪರ ಮತ್ತು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಮತ್ತು ಅವಕಾಶ ವಂಚಿತ ಸಮಾಜಗಳ ಪರವಾಗಿ ನಮ್ಗೆ ಯಾವತ್ತೂ ಕೂಡ ಧ್ವನಿ ಇರುತ್ತೆ. ನಾವು ಯಾವತ್ತು ಕಳೆದ ಮೂವತ್ತೆಂಟು ವರ್ಷಗಳಿಂದ ಕೂಡ ಏನ್ ಸಾಮಾಜಿಕವಾಗಿ ಅನ್ಯಾಯವಾಗಿ ಇರ್ತಕ್ಕಂಥ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಮತ್ತು ವಂಚಿತ ಕುಟುಂಬ ಮತ್ತು ಸಮಾಜ ಏನೈತಲ್ಲ ಅದರ ಪರವಾಗಿ ಯಾವತ್ತೂ ಕೂಡ ಧ್ವನಿ ಎತ್ಕೊಂತ ಬಂದಿವಿ. ಇನ್ನು ಈ ವಿಚಾರದಲ್ಲಿ ಪ್ರಮುಖವಾಗಿ ಇವತ್ತೇನು ನಮ್ಮ ಅಲೆಮಾರಿ ಸಮಾಜ ಇವತ್ತು ಬೀದಿಗೆ ಹೋರಾಟ ಮಾಡ್ತಾ ಐತಿ, ಅದು ನಿಜಕ್ಕೂ ಕೂಡ ಅದು ಯಾವತ್ತೂ ಕೂಡ ಆ ಸಮಾಜ ಎಲ್ಲಾ ಕ್ಷೇತ್ರಗಳಲ್ಲಿ ಅವಕಾಶ ವಂಚಿತ ಸಮಾಜ, ಅದು ಬೀದಿಗೆ ಹೋರಾಟ ಮಾಡ್ತಕ್ಕಂಥ ಒಂದು ಸ್ಥಿತಿಯನ್ನ ರಾಜ್ಯ ಸರ್ಕಾರ ತರಬಾರ್ದಾಗಿತ್ತು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಇವತ್ತು ಅಲೆಮಾರಿ ಸಮಾಜ ನಾವು ನೋಡ್ತಾ ಇದೀವಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿರ್ತಕ್ಕಂಥ ಸಮಾಜ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸಂಖ್ಯೆ ನೋಡ್ಬಿಡಿ, ಎಲ್ಲ ಕೂಡ ನಿರಕ್ಷರವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟು ಆ ವರದಿಯಲ್ಲಿ ಶೇಕಡ ಒಂದನ್ನ ಈ ಅಲೆಮಾರಿ ಸಮುದಾಯಕ್ಕೆ ಮೀಸಲಿಟ್ಟು ಒಟ್ಟು ಐದು ಪ್ರವರ್ಗಗಳಾಗಿ ನಾಗಮೋಹನ್ ದಾಸ್ ವರದಿ ಸರ್ಕಾರಕ್ಕೆ ತಲುಪಿತು. ಆದರೆ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತೀರಿ? ನಿಜಕ್ಕೂ ಕೂಡ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾರೆ. ಅವರಿಗೆ ಸಮರೇ ಪ್ರತ್ಯೇಕವಾಗಿ ವರ್ತಕರು ಎಲ್ಲಾ ಕ್ಷೇತ್ರಗಳಲ್ಲಿ ಹೇಳಿದ್ರು, ನಮ್ಮ ಸಮಾಜ ಎಲ್ಲ ಮುಖಂಡರು ಹೇಳಿದ್ರು, ರಾಜಕೀಯವಾಗಿ ಪ್ರಬಲರಿದಾರ, ಶೈಕ್ಷಣಿಕವಾಗಿ ಪ್ರಬಲರಿದಾರ, ಸಾಮಾಜಿಕವಾಗಿ ಪ್ರಬಲರಿದಾರ, ಆರ್ಥಿಕವಾಗಿ ಪ್ರಬಲರಿರ್ತಕ್ಕಂಥ ಸಮಾಜ ಜೊತೆಗೆ ಶೇಕಡ ಒಂದು ನಮಗಿಟ್ಟಿರ್ತಕ್ಕಂಥ ಮೀಸಲಾತಿನ ಗಟ್ಟು ಅವ್ರಿಗೆ ಕೊಟ್ಟು ಅಂತಕ್ಕಂಥ ಮಾತನ್ನು ಬಹಳ ಆಕ್ರೋಶಭರಿತವಾಗಿ ಹೇಳಿ ಆ ಮಾತಿಗೆ ಕೇಳ್ತಿರ್ಬೇಕು. ಅದರಿಂದ ಸರ್ಕಾರ ಹಿಂತೆರಿಬಾರ್ದು. ಇನ್ನು ತೆರೆದ್ರೆ ನಾವೇನು ಕಳೆದ ಮೂವತ್ತೆಂಟು ವರ್ಷ ಇಡೀ ದಲಿತ ಸಮುದಾಯ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಇರ್ಬೋದು, ಜನಸಂಘ ಸಮಿತಿ ಇರ್ಬೋದು, ಅಂಬೇಡ್ಕರ್ ಸಂಘ ಇರ್ಬೋದು, ಇಡೀ ಒಟ್ಟಾರೆ ದಲಿತ ಸಂಘಟನೆಗಳು ಅವ್ರ ಬೆನ್ನಿಗೆ ನಾವು ಸಪೋರ್ಟ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅವ್ರ ಜೊತೆಗೆ ಅವ್ರಿಗೆ ನ್ಯಾಯ ಸಿಗಲಿ. ಪ್ರತ್ಯೇಕವಾಗಿ ಒಂದು ಮೀಸಲಾತಿ ಕೂಡ ಅವ್ರ ಜೊತೆ ನಾವು ಧ್ವನಿಯಾಗಿರ್ತೀವಿ, ಅವ್ರ ಜೊತೆ ಬೆಂಬಲವಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಹೆಸರು ಎಸ್ ರುದ್ರಪ್ಪ, ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷ.
ನಮ್ಮ ಅಲೆಮಾರಿ ಜನಗಳಿಗೆ ಕೇವಲ ಒಂದೇ ಪರ್ಸೆಂಟ್ ಮೀಸಲಾತಿ ಬೇಕಂತೇಳಿ ನಾವು ಕೇಳಿದ್ವಿ. ಅಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ನಮಗೆ ಒಂದು ಪರ್ಸೆಂಟ್ ಕೊಡಲ್ಲ, ಐದು ಪರ್ಸೆಂಟ್ ನಲ್ಲಿ ನಿಮ್ದೊಂದು ಕಲಸಿ ಹಾಕ್ತು ಅಂತ ಹೇಳಿ ಅವರ ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ನ್ಯಾಯ ನಮ್ಗೆ ಇರಿಸಿಲ್ಲ. ಯಾಕಂದ್ರೆ ನಮ್ಮ ಅಲೆಮಾರಿ ಜನಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳ ಇದೆ, ನಲವತ್ತೊಂಬತ್ತು ಸಮುದಾಯ ಇದೆ. ಅದಕ್ಕೋಸ್ಕರವಾಗಿ ಅದರಲ್ಲಿ ನಮ್ಗೆ ಸರಿ ಹೋಗೋದಿಲ್ಲ. ಈಗ ಯಾರೋ ಸಮುದಾಯದಲ್ಲಿ ನಮ್ಮದು ಹಾಕ್ಬಿಟ್ರೆ, ಹುಲಿ ಮುಂದೆ ಊಟ ಇಕ್ಕಿದ್ರೆ ಹುಲಿ ಮುಂದೆ ಏನು ಸಿಗ್ತೈತಂಬ ಆ, ಪ್ರಸಂಗ ನಮ್ಗಾಗಿದೆ. ನಾವು ಬೇಡ, ನಮಗೆ ಪ್ರತ್ಯಕ್ಷವಾಗಿ ಒಂದು ಪರ್ಸೆಂಟ್ ಮೀಸಲಾತಿ ನಮಗೆ ಬೇಕಂತೇಳಿ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಅಲೆಮಾರಿಗಳ ಜನ ಕಲಿತು ಒಂದು ಪರ್ಸೆಂಟ್ ಮೀಸಲಾತಿ ನಾವು ಇವತ್ತು ಕೇಳ್ತಾ ಇದೀವಿ. ಎಲ್ಲ ಕರ್ನಾಟಕದಲ್ಲಿ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಹೋರಾಟ ಆಗ್ತಿದೆ. ಇವತ್ತಿನವರೆಗೂ ಫ್ರೀಡಂ ಪಾರ್ಕಿನಲ್ಲಿ ಇಪ್ಪತ್ತು ನೂರು ಜನಗಳು ಸದಾ ಇಲ್ಲೇ ಅಲ್ಲೇ ಹೋರಾಟ ಮಾಡ್ತಿದ್ದಾರೆ. ಇದು ಅಘೋರವಾಗಿ ಹೋರಾಟ ಚಾಲುವಾಗಿ ಇಪ್ಪತ್ತು ದಿನಗಳಾಯ್ತು, ಇನ್ನ ಮುಂದೆ ನಡೀತಿದೆ. ನಮ್ಗೆ ಸ ಕಾನೂನು ಬಾಹಿರವಾಗಿ ಕಾನೂನು ಬಾಹಿರವಾಗಿ ಕಾನೂನು ಬಾಹಿರವಾಗಿ ಸಿದ್ದರಾಮಯ್ಯನವರೇ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಮಾನ್ಯ ಮುಖ್ಯಮಂತ್ರಿಗಳು ನೀವು, ಆ ಮುಖ್ಯಮಂತ್ರಿಗಳು ನಿಮ್ಗೆಲ್ಲ ಗೊತ್ತಿರುತ್ತೆ, ಗೊತ್ತಿದ್ದೇ ಈ ಕೆಲಸ ಮಾಡಿರ್ತೀರಿ. ಅಥವಾ ಮುಂದಿನ ದಿನಮಾನಗಳಲ್ಲಿ ಈ ಏನು ವರ್ಗೀಕರಣ ಮಾಡಿ ಮಾಡಿರಲ್ಲ, ಈ ಮೀಸಲಾತಿಗಳು ಹೆಂಗಿರ್ತದೆ ಹಂಗೆ ಇರ್ಲಿ, ಮುಂದುವರಿಬಾರ್ದು, ಅದಕ್ಕೆ ಯಾರನ್ನ ಆಟಗಾರ ಹಾಕ್ಲಿ ಅನ್ನೋಂಥ ಉದ್ದೇಶದಿಂದ ನೀವು ದುರುದ್ದೇಶದಿಂದ ಏನಾದ್ರು ಮಾಡಿದ್ರೆ ಮಾಡಿರ್ಬೋದು ಅಂತ ನಮ್ಗೆ ಅನುಮಾನ ಬರುತ್ತೆ. ದಯವಿಟ್ಟು ಈ ಒಂದು ಮೀಸಲಾತಿ ನಮ್ಗೆ ನೀವು ಕೊಡ್ಲೇಬೇಕು. ಮೀಸಲಾತಿ ಕೊಡ್ಲಿಲ್ಲ ಅಂತಂದ್ರೆ ನಮ್ಗೆ ಜೋಡಿಗಳದಾವ. ನಾವು ಹೋಗಿ ಕೋರ್ಟ್ ಮುಂಭಾಗದಲ್ಲಿ ಹೋಗಿ ಟೆಂಟ್ಗಳು ಹಾಕೊಂಡು ಅಲ್ಲೇ ನಾವು ಕೋರ್ಟ್ಗೆ ಅಲೆದಾಡಿ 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 ನ್ಯಾಯಾಲಯದಲ್ಲಿ ನಾವು ನ್ಯಾಯ ಪಡ್ಕೊಂತೀವಿ. ಎಲ್ಲ ನಿಮ್ಮ ವಿಧಾನಸೌಧದ ಮುಂದೆ ಬಂದು ನಾವು ಗುಡಿಸಲುಗಳು ಹಾಕೊಂಡು ಕಟ್ಟೆಗಳು ಹಿಡ್ಕೊಂಡು ಭಿಕ್ಷೆ ಬೇಡನ್ನೋಂತ ಒಂದು ಮಾರ್ಗವನ್ನು ಕೂಡ ನಾವು ಹುಡ್ಕೊಂತೀವಿ. ನಾವೆಲ್ಲಿಗೋದು.